ನಾನು ಓಪನ್ ಆಗಿ ಎಷ್ಟು ಜನ ಏನು ರೆವಿನ್ಯೂ ಆಗ್ತಾ, ಏನು ಕಲೆಕ್ಷನ್ ಆಗುತ್ತೆ ಅಂತ ಮಾತಾಡಿದ್ರೆ ಹೀರೋಗಳದ್ದು ತುಂಬ ವಿಷಯಗಳು ಹೊರಗಡೆ ಬರುತ್ತೆ.
ಇಂಡಸ್ಟ್ರಿಯಲ್ಲಿ ಒಂದು ಟಾಕ್ ಇದೆ, ಏನಂತಂದರೆ ಸ್ಟಾರ್ಸ್ಗಳು ಸಂಭಾವನೆ ತುಂಬ ದೊಡ್ಡದು, ಆದರೆ ಅವ್ರ ಮಾರ್ಕೆಟ್ ತುಂಬ ಕಮ್ಮಿ.
ಸುದೀಪ್ ಸರ್ ಅಂತ ಹೆಸರು ಹೇಳಿಲ್ಲ, ದರ್ಶನ್ ಸರ್ ಅಂತ ಹೆಸರು ಹೇಳಿಲ್ಲ, ಬಿಟ್ರೆ ಅವ್ರ ಬಗ್ಗೆನೇ ಮಾತಾಡಿರೋದು. ಈಗ yash ಅವ್ರ ತಾಯಿ ಪ್ರೊಡ್ಯೂಸ್ ಮಾಡಿದ್ರು ಅಂದ ತಕ್ಷಣ yash ಫ್ಯಾನ್ಸ್ ಬಂದು ಸಿನಿಮಾ ನೋಡ್ತಾರ ಸರ್? ನನ್ನ ಪ್ರಕಾರ ಒಂದು ವಾರನೂ ರನ್ ಆಗಿಲ್ಲ. ಈಗ ಧ್ರುವ ಸರ್ಜಾ ಬಗ್ಗೆ ನನಗೆ ತುಂಬ ಬೇಜಾರಿದೆ.
ಇಂಡಸ್ಟ್ರಿಯಲ್ಲಿ ಒಂದು ಟಾಕ್ ಇದೆ, ಏನಂತಂದರೆ ಸ್ಟಾರ್ಸ್ಗಳು ಸಂಭಾವನೆ ತುಂಬ ದೊಡ್ಡದು, ಆದರೆ ಅವ್ರ ಮಾರ್ಕೆಟ್ ತುಂಬ ಕಮ್ಮಿ.
ಹೌದು ಸರ್.
ಆದರೆ ಮಾರ್ಕೆಟ್ ಕಮ್ಮಿ ಇದ್ದಾಗ ಯಾಕಷ್ಟು ಹೈ ರೆಮ್ಯುನರೇಷನ್ ತೊಗೋಬೇಕು ಅಂತ?
ಸರ್, ಒಂದು ವಿಷಯ, ಈಗ ಯಾರು ಸರ್ ಪ್ರೊಡ್ಯೂಸರ್ಸ್ ಇದೆ ಕನ್ನಡ ಇಂಡಸ್ಟ್ರಿಯಲ್ಲಿ?
ಹ್ಞೂ
ಟ್ರೆಡಿಷ್ನಲ್ ಆಗಿ ಯಾರು ಪ್ರೊಡ್ಯೂಸರ್ಸ್ ಇದ್ರು ಅದರಲ್ಲಿ ಒಬ್ಬರು ತೋರಿಸಿ ಯಾರು ಸಿನಿಮಾ ಮಾಡ್ತಾ ಇದ್ದಾರೆ?
ಹ್ಞೂ
ರಾಕ್ಲೈನ್ ಸಿನಿಮಾ ಮಾಡ್ತಾ ಇಲ್ಲ, ಕೆ ಮಂಜು ಸಿನಿಮಾ ಮಾಡ್ತಾ ಇಲ್ಲ, ರಾಮು ಸರ್ ಬಿಡಿ, is no more, KCN Kumar, ದೊಡ್ಡ ದೊಡ್ಡ ಪ್ರೊಡಕ್ಷನ್ ಯಾರ್ಯಾರು ಮಾಡ್ತಾ ಇದ್ರು ಇವರು ಯಾರು ಎಲ್ಲ ಸೈಲೆಂಟ್ ಆಗಿದ್ದಾರೆ.
ಹೌದು, ಹಾಂ, ನೋ ಮೋರ್. ದೊಡ್ಡ ದೊಡ್ಡ production ಮಾಡಿದವರು ಸೈಲೆಂಟ್ ಆಗಿದ್ದಾರೆ. ಹೌದು
ಈಗ ಮಾಡ್ತಾ ಇರೋದು ಎಲ್ಲ new producers, new production houses.
ಹೌದು,
ಅದರಲ್ಲಿ ಒಂದು ಹೊಂಬಾಳೆ ಫಿಲ್ಮ್ಸ್ ಥರ ಒಂದಷ್ಟು ಜನ Cinema KVN ಇವರೆಲ್ಲ ಸ್ವಲ್ಪ ಸಿನಿಮಾನ ಅರ್ಥ ಮಾಡಿಕೊಂಡು ಮಾಡ್ತಾ ಇದ್ದಾರೆ.
KVN. ಹ್ಞೂ
ಬಟ್ ಅವ್ರದಲ್ಲೂ ಸಿನಿಮಾ ಸಕ್ಸಸ್ಸು ರೆವೆನ್ಯೂ ಅಂತ ಬರುವಾಗ ಅವ್ರ ಲಾಜಿಕ್ಸ್ ಬಗ್ಗೆ ನಾವು ಮಾತಾಡಲ್ಲ.
ಮಾತಾಡಲ್ಲ. ಹೌದು,
ಬಟ್ ಅದೇ ಲಾಜಿಕ್ ಅದೇ ರೆವೆನ್ಯೂ ಎವ್ರಿ ಸಿನಿಮಾಗ ಆಗುತ್ತೆ ಅನ್ನೋದು ಇಲ್ಲ ಸರ್. ಸೊ ಸಿನಿಮಾ, ಒಂದು ಸಿನಿಮಾ ಅದ್ರದ್ದು ಬಡ್ಜೆಟ್ ಏನು ಅದನ್ನು ಕರೆಕ್ಟಾಗಿ ಡಿಸೈನ್ ಮಾಡ್ಕೊಂಡು ಮಾಡಿದ್ರೆ ಸಿನಿಮಾ ಲಾಂಗ್ ರನ್ಗೆ ಬರುತ್ತೆ.
ಕರೆಕ್ಟ್.
ಹೀರೋಗಳಿಗೆ ಕೊಡುವ ಇವತ್ತು ನಾವು ಕೊಡುವ ಒಂದು ರೆಮ್ಯುನರೇಷನ್ನು ಆಲ್ಮೋಸ್ಟ್ 60 to 70% ಹೀರೋಗಳಿಗೆ ರೆಮ್ಯುನರೇಷನ್ ಹೋಗ್ಬಿಡುತ್ತೆ.
ಹ್ಞೂ ಹೌದು,
40%ಅಲ್ಲಿ ಟೆಕ್ನಿಷಿಯನ್ಸು, ಶೂಟಿಂಗು ಎಲ್ಲ ಮೇಕಿಂಗ್ ಎಲ್ಲ ಸೇರಿ ಅಷ್ಟೇ ಆಗುತ್ತೆ.
ಮೇಕಿಂಗ್. ಹೌದು
So that's a very very bad. ಇದು ಆವಾಗ ಹೆಂಗಿತ್ತು ಸಿನಿಮಾ ಅಂದರೆ 10 to 20% remuneration, ಮಿಕ್ಕಿದ್ದು ಮೇಕಿಂಗು, ಟೆಕ್ನಿಕ್, ಪ್ರಾಡಕ್ಟ್ ಈ ಥರ ಇತ್ತು.
ಹೌದು ಸರ್, ಪ್ರೊಡಕ್ಷನ್ಗೆ ಹಾಕೋರು.
ಈಗ ಅದು ಆ ಟ್ರೆಂಡ್ ಇಲ್ಲ.
ಹೌದು,
But it is a very very dangerous trend. ಅದಕ್ಕೆ ಇವತ್ತು ನಾನು ಓಪನ್ ಆಗಿ ಎಷ್ಟು ಜನ ಏನು ರೆವಿನ್ಯೂ ಆಗ್ತಾ, ಏನು ಕಲೆಕ್ಷನ್ ಆಗುತ್ತೆ ಅಂತ ಮಾತಾಡಿದ್ರೆ ಹೀರೋಗಳದ್ದು ತುಂಬ ವಿಷಯಗಳು ಹೊರಗಡೆ ಬರುತ್ತೆ.
ಹ್ಞೂ ಝೀರೋ. ಕರೆಕ್ಟ್ ಕರೆಕ್ಟ್. ನಾನು ಅದಕ್ಕೆ ಕೇಳ್ತಾ ಇರೋದು, ಯಾಕಂದರೆ ಮಾರ್ಕೆಟ್ ಇಲ್ಲ, ಆದರೆ ಅವ್ರು ರೆಮ್ಯುನರೇಷನ್ ಮಾತ್ರ ಅಷ್ಟೊಂದು ಕೇಳ್ತಾರೆ, ಇದು ಹೇಗೆ ಸಾಧ್ಯ ಅಂತ.
ಹೌದು ಹೌದು ಹೌದು. ಈಗ ಏನು ಸರ್, ಸಣ್ಣ ಪುಟ್ಟ ಹೀರೋಗಳು ಅಪ್ಕಮಿಂಗ್ ಹತ್ರ ನೀವು ಹೋಗಿ ಮಾತಾಡಿ, ಕನ್ನಡದಲ್ಲಿ ಆಗಲಿ ಎನಿ ಲ್ಯಾಂಗ್ವೇಜ್ ಹೋಗಿ ಮಾತಾಡಿ, 2 ಕೋಟಿ ಅಂತಾರೆ, 1 ಕೋಟಿ ಅಂತಾರೆ.
ಎಲ್ಲಿಂದ ತರಬೇಕು?
ಸರ್, ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ಸರ್. ಈಗ ಯಶ್ ಅವ್ರ ತಾಯಿ ಒಂದು ಸಿನಿಮಾ ಮಾಡಿದ್ರು, ಪ್ರೊಡ್ಯೂಸ್ ಮಾಡಿದ್ರು ಅಲ್ವಾ ಸರ್?
ಹ್ಞೂ ಹೌದು ಹೌದು.
ಈಗ yash ಅವ್ರ ತಾಯಿ ಪ್ರೊಡ್ಯೂಸ್ ಮಾಡಿದ್ರು ಅಂದ ತಕ್ಷಣ yash ಫ್ಯಾನ್ಸ್ ಬಂದು ಸಿನಿಮಾ ನೋಡ್ತಾರಾ ಸರ್?
ನೋ, ಆ ಸಿನಿಮಾ ಆಗೇ ಇಲ್ವಲ್ಲ, ಏನೂ ಆಗಲಿಲ್ವಲ್ಲ.
ಇಲ್ಲ, ಏನೂ ಆಗಿಲ್ಲ ಅಲ್ವಾ?
ಹೌದು ಹೌದು.
ನನ್ನ ಪ್ರಕಾರ ಒಂದು ವಾರನೂ ರನ್ ಆಗಿಲ್ಲ.
ಆದರೆ ಅವರು ರನ್ ಆದರು, ಆ ಅಮ್ಮ.
ಯಾರು? ಅವ್ರ ತಾಯಿ ಇಲ್ಲ.
ಹ್ಞೂ
ನನಗೆ ಅವರು ಅವರ ಪ್ಯಾಷನೇಟ್ ಆಗಿ ಅವರು ಅದನ್ನು ಸಿನಿಮಾ ಮಾಡಿದ್ರು, ಚೆನ್ನಾಗಿ ಮಾತಾಡಿದ್ರು, ಪಬ್ಲಿಸಿಟಿ ಮಾಡಿದ್ರು, ಕಂಟೆಂಟ್ ಇರಲಿಲ್ಲ.
ಹೌದು ಹೌದು, ಮಾತಾಡಿದರು. ಎಸ್, ಕರೆಕ್ಟ್.
ಓಕೆನಾ? ಇಲ್ಲ ಕಂಟೆಂಟ್ ಇಷ್ಟ ಆಗಿಲ್ಲ, ಗೊತ್ತಿಲ್ಲ, ಜನ ಬರಲಿಲ್ಲ, ಇಲ್ಲ ಕಂಟೆಂಟ್ ಇದ್ದು ಜನ ಬಂದಿಲ್ಲ, ಏನು ಬೇಕಾದ್ರೆ ಹೇಳ್ಬೋದು ಸರ್.
ಹೌದು, ಹಂಗಾಗಿ ಜನ ಬರಲಿಲ್ಲ. ಹ್ಞೂ ಹ್ಞೂ
ಈ ಫಾರ್ಮುಲಾನ ಏನಂತ ಹೇಳ್ತೀರಾ? ಈಗ ಎಷ್ಟು ತಾಯಿ ಬಂದು ಸಿನಿಮಾ ಮಾಡಿದ ತಕ್ಷಣ ಜನ ಹಂಗಿಲ್ಲ, ಅದೇ ಸಿನಿಮಾ ಕಂಟೆಂಟ್ ಫಸ್ಟು.
ಮತ್ತೆ ಅಗೇನ್ ಕಂಟೆಂಟ್
ಎರಡನೇದು, ಈಗ ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋ ಇದು ಆ ಸಿನಿಮಾಗೆ ಆ ಬಜೆಟ್ ಜಾಸ್ತಿ ನನ್ನ ಪ್ರಕಾರ.
ಕರೆಕ್ಟ್.
ಸೊ ನಮ್ಮ ಕನ್ನಡದಲ್ಲಿ ಏನು ಬಿಸ್ನೆಸ್ ಇದೆ, ಅದರಲ್ಲಿ ಏನು ರಿಸ್ಕ್ ತೊಗೋಬೋದು, ಅಷ್ಟು ಒಳಗೆ ಮಾಡಿದ್ರೆ ಆ ಸಿನಿಮಾ ಸಿನಿಮಾ ಆಗುತ್ತೆ ಅನ್ನೋದು ನಾನು.
ಸೊ ಇಲ್ಲೇನು ಅಂದರೆ ನಮ್ಮ ಮಾರ್ಕೆಟ್ ಮೀರಿ ಹೋಗಿದೆ.
ಹೌದು ಸರ್, ಎಲ್ಲ ಸಿನಿಮಾನು KGF ಆಗಲ್ಲ, ಎಲ್ಲ ಕಾಂತಾರ ಆಗಲ್ಲ, ಎಲ್ಲ ಮಹಾವತಾರ್ ನರಸಿಂಹ ಆಗಲ್ಲ, ಈಗ ಮುಂಗಾರು ಮಳೆ ಆಗಲ್ಲ, ಗಾಳಿಪಟ ಆಗಲ್ಲ.
ಕರೆಕ್ಟ್. ಮುಂಗಾರು ಮಳೆ ಆಗಲ್ಲ. ಕರೆಕ್ಟ್.
ಇದೆಲ್ಲ ಒಂದು ಒಂದು ಇದು. ಅದೇ ಥರ ಈಗ ಪ್ಯಾರಲಲ್ ಸಿನಿಮಾ ಮಾಡುವಾಗಲೂ ಸೇಮ್ ಇದೆ. ಈಗ ನಾನು ಆ ಕರಳ ರಾತ್ರಿ ಮಾಡಿದೆ, ಹಿಟ್ ಆಯಿತು. ಬಟ್ ಎಲ್ಲ ಪ್ಯಾರಲಲ್ ಸಿನಿಮಾನು ಹಿಟ್ ಆಗುತ್ತೆ ಅಂತಲೂ ಹೇಳ್ಕೊಳ್ಳ, ಬಟ್ ರಿಸ್ಕ್ ಕಮ್ಮಿ ಪ್ಯಾರಲಲ್ ಸಿನಿಮಾದಲ್ಲಿ.
ಹೌದು, ಆಗುತ್ತೆ ಅಂತ ಹೇಳೋದು. ಹಾಂ ಹಾಂ.
ನನ್ನ ಒಂದು ಫಾರ್ಮುಲಾ ಏನಂದರೆ ಸರ್, ಒಂದು ಸಿನಿಮಾಗೆ ಏನು ಬಡ್ಜೆಟ್ ಬೇಕು, ಆ ಬಡ್ಜೆಟಲ್ಲಿ 10 to 20% ಆರ್ಟಿಸ್ಟ್ಗೆ ಹೋಗಬೇಕು, ಮಿಕ್ಕಿದ ಮೇಕಿಂಗ್, ಟೆಕ್ನಿಷಿಯನ್ಸ್, ಮಿಕ್ಕ ವಿಷಯಕ್ಕೆ ಆಗಬೇಕು.
ಹ್ಞೂ
ಅದು ಆಗ್ತಾ ಇಲ್ಲ, which is a very very dangerous sign. ತುಂಬ ಜನ ಗೊತ್ತಿಲ್ಲ, ತಮಿಳಲ್ಲಿ ಈಗ ಹೀರೋಗಳು ಸಿನಿಮಾ ಪ್ರೊಡ್ಯೂಸ್ ಮಾಡೋಕ್ಕೆ ಅಲ್ಲಿ ಜನ ಇಲ್ಲ. ಏನು ಮಾಡ್ತಾ ಇದ್ದಾರೆ, ಅವರು ಪಾರ್ಟ್ನರ್ಶಿಪ್ಪಲ್ಲಿ ಈಗ ಸಿನಿಮಾ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ. ಓಹೋ.
ಸಿನಿಮಾ ಮಾಡಿ ರಜನಿಕಾಂತ್ ಒಂದು ಪೈಸೆ ತೊಗೊಳ್ಳಲ್ಲ, ಸಿನಿಮಾ ಮಾಡಿ ವ್ಯಾಪಾರ ಆದಮೇಲೆ ನಾನು ತೊಗೊಳ್ತೀನಿ ಅನ್ನೋ ಲೆವೆಲ್ಗೆ ಬಂದಿದ್ದಾರೆ, ಇನ್ಕ್ಲೂಡಿಂಗ್ ರಜನಿಕಾಂತ್ ಸರ್.
ಹ್ಞೂ ಹ್ಞೂ
ನಾನು ಹೇಳ್ತಾ ಇರೋದು ದೊಡ್ಡ ದೊಡ್ಡ ಹೀರೋಗಳು ಹಂಗೆ ಆಗ್ತಾ ಇದೆ.
ಹ್ಞೂ ಹ್ಞೂ
ಸೊ ಆ ಟ್ರೆಂಡೇ ಇಲ್ಲೂ ಬರಬೇಕು. ಫಸ್ಟ್ ಇವ್ರಿಗೆ ಬೇಕಾಗಿರೋ ದುಡ್ಡನ್ನ ಕೊಟ್ಟು ಆಗಿ ಇವತ್ತು ಬಿಸ್ನೆಸ್ ಆಗಿಲ್ಲ ಅಂದರೆ
ಹ್ಞೂ. Correct. Yes yes sir.
ಕಷ್ಟ ಆಗುತ್ತೆ sir.
Dayal ಅವರ ಪ್ಲಸ್ ಮತ್ತು ಮೈನಸ್ ಬಗ್ಗೆ ಹೇಳೋದಾದರೆ?
ಸರ್, ಪ್ಲಸ್ಸು ಮೈನಸ್ ಎರಡೂ ಒಂದೇ ಸರ್. ನನ್ನದು ತುಂಬ ಸ್ಟ್ರೈಟ್ ಫಾರ್ವರ್ಡ್.
ಹಾಂ.
ಈಗ ನೀವು ಕೇಳಿದ್ರಿ, ಎಲ್ಲಿನೂ ಯಾವುದನ್ನು ನಾನು ಹೈಡ್ ಮಾಡಿಲ್ಲ, ಇಲ್ಲ ಸರ್ಕಾಸ್ಟಿಕ್ ಆಗಿ ನಾನು ಆನ್ಸರ್ ಮಾಡಿಲ್ಲ.
ಹ್ಞೂ. ಓಪನ್.
ಓಪನ್ ಆಗಿ ನೀವು ಹೆಸರು ಕೇಳಿದ್ರು ನಾನು ಹೇಳ್ಬಿಡ್ತಾ ಇದ್ದೆ. ನನಗೇನು ಪ್ರಾಬ್ಲಮ್ ಇಲ್ಲ.
ಹ್ಞೂ.
ನಾನು I am not obligated to anyone. ಈಗ ಸ್ಟಾರ್ ಅಂದ ತಕ್ಷಣ ನಾನು ಈಗ ಸರ್ ಸ್ಟಾರ್ ಸಿನಿಮಾ ಅಂತ ಹೇಳಿದ್ರಿ, ಇರೋದೇ 3-4 ಸ್ಟಾರ್.
ಹೌದು,
ಆ 3-4 ಸ್ಟಾರ್ ಬಗ್ಗೆ ನಾನು ಮಾತಾಡಿದ್ದೀನಿ ಅಂತ ಅರ್ಥ. ಅದು ಸುದೀಪ್ ಸರ್ ಅಂತ ಹೆಸರು ಹೇಳಿಲ್ಲ, ದರ್ಶನ್ ಸರ್ ಅಂತ ಹೆಸರು ಹೇಳಿಲ್ಲ, ಬಿಟ್ಟರೆ ಅವ್ರ ಬಗ್ಗೆನೇ ಮಾತಾಡಿರೋದು.
ಅಷ್ಟೇ. ಎಸ್.
ಇಲ್ಲ ಸರ್ ಜಾಸ್ತಿ ಆಗ್ತಾ ಇದೆ ರೆಮ್ಯುನರೇಷನ್ ಅಂತ ಮಾತಾಡೋದು. ಅಷ್ಟು ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತೀನಿ.
ಹ್ಞೂ
ಅದು ನನ್ನ ಪ್ಲಸ್ಸು, ಅದೇ ನನ್ನ ಮೈನಸ್ಸು ಆಗುತ್ತೆ.
ಹ್ಞೂ ಹ್ಞೂ
ಸೊ ಏನಂದರೆ ಈಗ ನಾಳೆ ನಮ್ಮನ್ನ ಕ್ವಶನ್ ಮಾಡ್ತಾನೆ.
ಹ್ಞೂ
ಈಗ ಧ್ರುವ ಸರ್ಜಾ ಬಗ್ಗೆ ನನಗೆ ತುಂಬ ಬೇಜಾರಿದೆ.
ಹ್ಞೂ.
ಅವರ ಒಂದು ಆ ಸಿನಿಮಾ ಪ್ರಾಸೆಸ್ ಆಗಲಿ, ಒಂದು ಸಿನಿಮಾ ಚೂಸ್ ಮಾಡೋ ರೀತಿ ಆಗಲಿ, ಅದನ್ನು ಈಗ ಫಾರ್ ಎಕ್ಸಾಂಪಲ್ ಬಡ್ಜೆಟ್ ವಿಷಯದಲ್ಲಿ ಆಗಲಿ, ಅವ್ರ ತಲೆ ಹಾಕೋ ವಿಷಯ ನಾನು ತುಂಬ ಬೇಜಾರಿದೆ ಅವ್ರ ಬಗ್ಗೆ.
ಬಜೆಟ್ ವಿಷಯ ಆಗಲಿ.
ಇಷ್ಟು ಓಪನ್ ಆಗಿ ಹೇಳ್ತೀನಲ್ಲ, ಈಗ ಧ್ರುವ ಸರ್ಜಾ ಹತ್ರ ನಾನು ಡೇಟ್ ಕೇಳ್ಕೊಂಡು ಹೋದರೆ ಈಗ ಒಂದು ಕತೆ ಹೇಳ್ಬೇಕಂದ್ರೆ ನನ್ನ ಎಂಟರ್ಟೈನ್ ಮಾಡ್ತಾರಾ?
ಹ್ಞೂ. ಮಾಡೋದು.
ಮಾಡಲ್ಲ.
ಹ್ಞೂ.
ಆಬ್ವಿಯಸ್ ನನಗೆ ಚೆನ್ನಾಗಿ ಗೊತ್ತಿದೆ. ಸೊ ನನ್ನ ಪ್ಲಸ್ಸು ಅದೇ, ಮೈನಸ್ ಅದೇ. But at the same time Dhruva Sarja meet ಮಾಡುವಾಗ ಚೆನ್ನಾಗೇ ಮಾತಾಡ್ತಾರೆ ನನ್ನ ಹತ್ರ.
ಕರೆಕ್ಟ್.
ಅದೇನು ರೆಸ್ಪೆಕ್ಟೋ ಇಲ್ಲ ಬೇರೆಯವ್ರ ಥರ ನಾವು ಹಿಂದೆ ಮಾತಾಡಲ್ಲ, ಮುಂದೆನೇ ಹೇಳ್ಬಿಡಿ ಓಪನ್ ಆಗಿ ನಾನು ಮಾತಾಡ್ತೇನೆ.
ಹ್ಞೂ
ಸೊ ಆ ಥರ ಒಂದು ಒಬ್ಬೊಬ್ಬ ಹೀರೋ ಬಗ್ಗೆನೂ ಒಂದಷ್ಟು ವಿಷಯಗಳಿದೆ, ಬೇಜಾರು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ನಾನು ಅದನ್ನು ಸ್ಟ್ರೈಟಾಗಿ ಹೇಳ್ತೀನಿ. ಒಂದು ಇಂಟರ್ವ್ಯೂ ಅಂತ ಬರುವಾಗ ಯಾರು ಎಲ್ಲರ ಹತ್ರನೂ ಮಾತಾಡ್ಕೊಂಡು ತಿರುಗಾಡಲ್ಲ. ಒಂದು ಇಂಟರ್ವ್ಯೂ ನೀವು ಕೇಳುವಾಗ ನಾನು ಅದನ್ನು ಎಕ್ಸ್ಪ್ರೆಸ್ ಮಾಡ್ತೀವಲ್ವ, ಅದೇ ನನ್ನ ಪ್ಲಸ್, ಅದೇ ನನ್ನ minus. And I am happy with my character sir. ನನಗೇನು ಅದರಲ್ಲಿ ಇದಿಲ್ಲ, ಅಯ್ಯೋ ನಾನು ಹಂಗಿರ್ಬೇಕಾಗಿತ್ತು ಹಿಂಗಿರ್ಬೇಕಾಗಿತ್ತು ಅಂತ ಏನಿಲ್ಲ.
ಎಸ್ ಸರ್, ಒಂದು ಭಾರತೀಯ ಚಿತ್ರರಂಗನೇ ತೊಗೊಂಡ್ರೆ ಒಂದಿಷ್ಟು ಎಲ್ಲ ಚಿತ್ರರಂಗದಲ್ಲೂ ಕೂಡ ಒಂದು ವಿಷಯ ಸೌಂಡ್ ಮಾಡ್ತಾನೆ ಇರುತ್ತೆ ಆಗಾಗ, that is meet ಮತ್ತು ಕಮಿಟ್ಮೆಂಟ್.
ಹಾಂ,
ಸೊ ಮಲಯಾಳಂ ಇಂಡಸ್ಟ್ರಿಲಿ ಸಾಕಷ್ಟು ಸೌಂಡ್ ಆಯಿತು.
ಹೌದು, ಹೇಮಾ ಕಮಿಟಿದು ಅದೆಲ್ಲ.
ಎಸ್, ಹೇಮಾ ಕಮಿಟಿ ವರದಿ ಅದು ಕೊಡ್ತು, ಆ ವರದಿ ಬಂದಮೇಲೆ ದೊಡ್ಡ ಕಥೆನೇ ಆಗೋಯಿತು.
ಹೌದು ಹೌದು ಹೌದು.
ಸೊ ಕನ್ನಡ ಇಂಡಸ್ಟ್ರಿಯಲ್ಲೂ ಕೂಡ ಆಗಾಗ ಒಂದಷ್ಟು ಇದು ಸದ್ದು ಮಾಡ್ತಾನೇ ಇರುತ್ತೆ.
ಹ್ಞೂ
ಎಲ್ಲೋ ಒಂದು ಕಡೆ ಆಗಿದ್ದು ಯಾಕೆ ಅವ್ರಿಗೆ ಇಷ್ಟ ಬಂದಂಗೆ ಹೇಳ್ತಾರೆ? ಸೊ ನೀವು ಇದ್ದಂಥ ಇಂಡಸ್ಟ್ರಿನಲ್ಲಿ ಈ ಪ್ರಕರಣಗಳು ಬಂದಿದ್ವಾ, ನಿಮ್ಮ ಕಿವಿ ಬಿದ್ದಿದ್ವಾ ಅಂತ?
ಸರ್, ಒಂದು ವಿಷಯ ಏನಂದರೆ, ಈ ಸಿನಿಮಾ ಬಗ್ಗೆ ಮಾತ್ರ ಮಾತಾಡೋಣ.
ಹಾಂ,
ಈ ಕಮಿಟ್ಮೆಂಟ್ ಅನ್ನೋದು, ಕಾಂಪ್ರಮೈಸ್ ಅನ್ನೋದು ಇದು ಸಿನಿಮಾದಲ್ಲಿ ಇದ್ದೇ ಇದೆ ಸರ್. ಇಲ್ಲ ಅಂತ ನಾನು ಹೇಳೋದು ಸುಳ್ಳಾಗುತ್ತೆ.
Okay.
100%. That differs person to person, production to production differ ಆಗ್ತಾ ಹೋಗುತ್ತೆ. ಅದೇ ಥರ ಇದು ಓಕೆ, it's okay, ತಪ್ಪೇನಿಲ್ಲ ಅಂತ ಇರುವ ವಿಮನು ಇದ್ದಾರೆ.
ಹ್ಞೂ ಹ್ಞೂ
ಓಕೆ, ಅದಕ್ಕೆ ಅಫಂಡ್ ಆಗಿ ಅದನ್ನು ಕಂಪ್ಲೇಂಟ್ ಮಾಡಿ, ಇಲ್ಲ ನನಗೆ ಈ ಥರ ನನ್ನನ್ನು ಕರೆದ್ರು, ಕಾಂಪ್ರಮೈಸ್ ಕರೆದ್ರು ಅನ್ನುವ ಅದನ್ನು ಕಂಪ್ಲೇಂಟ್ ಮಾಡುವ ಇವರು ಇದ್ದಾರೆ. It is ಎಲ್ಲ ಜನಗಳು ಇಲ್ಲಿ ಇದ್ದಾರೆ ಸರ್. ಇಲ್ಲಿ ವಿಷಯ ಏನಂದರೆ, ಸಿನಿಮಾದಲ್ಲಿ ಇದು ಆಗುವಾಗ ಮಾತ್ರ this becomes a issue.
Issue.
But ಸೋಷಿಯಲಲ್ಲಿ ನೀವು ಸೊಸೈಟಿಯಲ್ಲಿ ನೀವು ತಗೊಂಡ್ರೆ ಯಾವ ಇಂಡಸ್ಟ್ರಿಯಲ್ಲಿ the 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 ಬಿಟ್ಕೊಡೋದು, ಕಾಂಪ್ರಮೈಸ್ ಅನ್ನೋದು ಎಲ್ಲಿ ಇಲ್ಲ ಅಂತ ಹೇಳಿ ಸರ್.
ಹ್ಞೂ ಹ್ಞೂ
ಸಿನಿಮಾ ಅನ್ನುವಾಗ always it is limelight.
ಎಲ್ಲ ಕಡೆನೂ Yes.
Immediately ಅದು ಒಂದು ಹೊರಗಡೆ ಬಂದ್ಬಿಡುತ್ತೆ. ಅದನ್ನು ಒಂದು ಟಾಪಿಕ್ ಆಗಿ ಮಾತಾ ಅವ್ರು ಕರೆದ್ರು ನನಗೆ ಚಾನ್ಸ್ ಕೊಡಬೇಕಂದ್ರೆ ನನಗೆ ಕಾಂಪ್ರಮೈಸ್ ಆಗಬೇಕು ಅನ್ನೋದು ವಿಷಯವಾಗಿ ಬರುತ್ತೆ. ಅದರಿಂದ ಮಾತಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, but everywhere it is there.
But ನನ್ನ ಪ್ರಶ್ನೆ ಏನು ಅಂದರೆ, ನೀವು ಆ ಟೈಮಲ್ಲಿ ಪ್ರತಿಭಟಿಸೋಕ್ಕಾಗದೇ ಇರೋರು ಇನ್ನು ಯಾವಾಗ ಕೂತ್ಕೊಂಡು ಮಾಡೋದ್ರಲ್ಲಿ ಪ್ರಯೋಜನ ಏನು?
ಹಾಂ ಹಾಂ ಅದೇ ಅದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಈಗ ತುಂಬ ಜನ ಆ ಟೈಮಲ್ಲಿ ಏನೂ ಮಾತಾಡಲ್ಲ.
ಹಾಂ, ಅಲ್ವಾ? ಹ್ಞೂ
ಅದಾದ ಮೇಲೆ ಒಂದು 2 ವರ್ಷ ಬಿಟ್ಕೊಂಡು 3 ವರ್ಷ ನನಗೆ ಅವ್ರು ಹಿಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು ಅಂತ ಹೇಳ್ತಾರೆ.
ಅವಕಾಶಗಳಿಲ್ದಾಗ ಮನೇಲಿ that is
ಅದು ರಿಯಲಿ ನಮಗೆ ಗೊತ್ತಿಲ್ಲ. ಆ ಟೈಮಲ್ಲಿ ಏನಕ್ಕೆ ಸೈಲೆಂಟ್ ಆಗಿದ್ರು ಗೊತ್ತಿಲ್ಲ, ಈ ಟೈಮಲ್ಲಿ ಏನಕ್ಕೆ ಮಾತಾಡ್ತಾರೆ ಅನ್ನೋದನ್ನು ಗೊತ್ತಿರಲ್ಲ
correct sir. Yes sir, ಈಗ ದಯಾಳ್ ಅವರು ಅವ್ರ ಕೈಯಲ್ಲಿ ಎಷ್ಟು ಸಿನಿಮಾ ಇದೆ, ಮುಂದಿನ ಪ್ರಾಜೆಕ್ಟ್ಗಳ ಬಗ್ಗೆ ಏನಾದರೂ?
ಸರ್. ಈಗ ಏನಂದರೆ ತುಂಬ ಒಂದು ಆಲ್ರೆಡಿ ನಾನು 55, ನನ್ನ ಸಿನಿಮಾ ಬಂದು 22 ವರ್ಷ ಆಯಿತು.
ಹ್ಞೂ
ಸೊ 21 ಸಿನಿಮಾ ಆಯಿತು. ಒಂದು ಅಷ್ಟು ಡ್ರೀಮ್ ಪ್ರಾಜೆಕ್ಟ್ಗಳನ್ನಂತ ಒಂದಷ್ಟು ಅಂದ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ
ಏನಂದರೆ ಈಗ ನನ್ನ ಒಂದು ಫೋಕಸ್ ಬಂದು ಕಂಪ್ಲೀಟ್ಲಿ ಜಾಸ್ತಿ ಫೋಕಸ್ ಇರೋದು ತೆಲುಗು ತಮಿಳ್ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ.
ಓಕೆ.
ರೀಸನ್ ಏನು ಅಂತ ಹೇಳಿದ್ರೆ, ನನಗೆ ಇಲ್ಲಿ ನಾನು ಏನೇನು ಸಿನಿಮಾಗಳು ಮಾಡಿದ್ದೀನಿ, ಮಾಡಿ ಒಂದು ಮಾಡಲಾಗಿ ಇಟ್ಬಿಟ್ಟಿದ್ದೀನಿ ಒಂದಷ್ಟು ಸಿನಿಮಾಗಳು.
ಹ್ಞೂ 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 ಹೌದು.
ಈಗ ನೆಕ್ಸ್ಟ್ ನಾನು ತಮಿಳಲ್ಲಿ ಮಾಡ್ತಾ ಇರೋ ಸಿನಿಮಾ ಬಂದು ಹಗ್ಗದ ಕೊನೆ.
ಓಕೆ
ಹಗ್ಗದ ಕೊನೆನ ರೀರೈಟ್ ಮಾಡಿದ್ದೀನಿ.
ಓಕೆ.
ರೀರೈಟ್ ಮಾಡಿಬಿಟ್ಟು ಈಗ ಒಂದು ವರ್ಕಿಂಗ್ ಟೈಟಲ್ ಆಗಿ ಲಕ್ಷ್ಮೀಕಾಂತನ್ ಕೊಲೆ ವಳಕಂತ ಟೈಟ್ಲ್ ಇಟ್ಬಿಟ್ಟು, ಅಂದರೆ ಲಕ್ಷ್ಮೀಕಾಂತನ್ ಮರ್ಡರ್ ಕೇಸ್ ಅಂತ ಒಬ್ಬ ಪಾಪ್ಯುಲರ್ ಜರ್ನಲಿಸ್ಟ್ ಲಕ್ಷ್ಮೀಕಾಂತನ್ ಅಂತ, ತ್ಯಾಗರಾಜ ಭಾಗವತರ ಆ ಕಾಲದಲ್ಲಿ ಇದ್ದು ಒಂದು ಜರ್ನಲಿಸ್ಟ್, ಅವ್ರದ್ದೊಂದು ಮರ್ಡರ್ ಕೇಸ್ ಸಖತ್ ಪಾಪ್ಯುಲರು.
ಹ್ಞೂ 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 ಹೌದು.
ಸೊ ಅದನ್ನು ವರ್ಕಿಂಗ್ ಟೈಟ್ಲಾಗಿ ಇಟ್ಕೊಂಡು ರೀರೈಟ್ ಮಾಡಿ ಇಟ್ಟಿದ್ದೀನಿ.
ವಿಷಯ ಏನಂದರೆ, ನನಗೆ ಇಲ್ಲಿ ಏನೇನು ಸಿನಿಮಾಗಳು ಮಾಡಿದೆ ಅಷ್ಟು ಸಿನಿಮಾಗಳು ಇಲ್ಲಿ ಮಾಡಲಾಗಿ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ.
ಹ್ಞೂ.
ಲಿಟ್ರೇಚರ್ ಥರ ಒಂದು ಲಿಟ್ರೇಚರ್ನ ಹೆಂಗೆ ಇನ್ನೊಂದು ಲ್ಯಾಂಗ್ವೇಜ್ಗೆ ಟ್ರಾನ್ಸ್ಲೇಟ್ ಮಾಡ್ತೀವೋ ಅದೇ ಥರ ಬೇರೆ ಲ್ಯಾಂಗ್ವೇಜಲ್ಲಿ ಅದನ್ನು ರೀಮೇಕ್ ಮಾಡಬೇಕು.
ನಾನು ಮಾಡೋದು ಹಂಗೆ.
ಒಂದು 3-4 ಇಯರ್ಸ್ಗೆ ನನ್ನ ಹತ್ರ ಅಷ್ಟು ಸಬ್ಜೆಕ್ಟಲ್ಲಿದೆ.
ಹ್ಞೂ ಹ್ಞೂ
ಆ ಕಾನ್ಸಂಟ್ರೇಷನ್ ಅದರಲ್ಲಿ ಫೋಕಸ್ ಆಗಿದ್ದೀನಿ ಸರ್ ನಾನು.
ಹ್ಞೂ
ಅದು ಕನ್ನಡದಲ್ಲಿ ಮಾಡೋಕ್ಕೆ ಅಂತ ಒಂದಷ್ಟು ಸಬ್ಜೆಕ್ಟ್, ಒಂದು 2-3 ಸಬ್ಜೆಕ್ಟ್ ಇಟ್ಟಿದ್ದೀನಿ.
ಹ್ಞೂ.
ಬ್ಯಾಲ್ಕನಿ ಅಂತ ಒಂದು ಸಬ್ಜೆಕ್ಟು, ಅದೆಲ್ಲ ಟೈಮ್ ಬರುವಾಗ ಅದನ್ನು ಮಾಡ್ತೀನಿ ಸರ್.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.